ಮುಚ್ಚಿ ಹೋಗ್ಯಾನ್ರಿ ಹಂಗ ಹಿಂಗ ಮಾಡಿ.
ಏ ಹೇಳ್ಯಾನ್ರಿ ಬರೇ
ಅಲ್ಲಿ ಹೇಳಾಕ ತಮ್ಮ ಹೆಂಗೈತಿ ಗೊತ್ತೇನ?
ಡಂಗ ಡುಂಗೆ ಮಾಡ್ಯಾನ್ರಿ.
ಅಪ್ಪನ ಮಗ ಆತ,
ಹಾ
ಹಾ ಹಾ.
ಏನ್ ಅಪ್ಪನ ಮಗನೋ ಇವನ ನಮ್ಮ ಅಪ್ಪ ಅನ್ನೋದು ಅದಕ್ಕೆ ಗೊತ್ತಿದ್ದಿದ್ದಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಬರಬ್ರಿ
ಶರೀರ ಒಳಗಿನ ಮಣ್ಣು ತೆಗೆದ ಮಂಗಳ ಮೂರ್ತಿನ ಮಾಡಿ ಇಟ್ಟಿಳಾಕಿ.
ತಾಯಿ ಮಾಡ್ಯಾಳ ತಾಯಿ.
ಸ್ವತಃ ಅಪ್ಪ ಅನ್ನೋದು ಗೊತ್ತಿರ್ಲಾರ್ದಕ್ಕಾಗಿ ಅಪ್ಪನ ಸಂಗಟ ವಾದ ಮಾಡೈತಿ ಅದ.
ಹೌದು.
ಬರಬ್ರಿ.
ಮ ಮಗ ಅನ್ನೋದು ಗೊತ್ತಿದ್ರೆ ನೀ ಯಾಕೆ ಹೊಡಿತಿದ್ದಿ?
ಯಾಕೆ ಹೊಡೆದಿ?
ನಿನ್ನ ಮಗನ ಇದ್ದಲ್ಲನ, ನೀ ಯಾಕೆ ಪಾಪ ಮಾಡಿದಿ?
ಯಾಕೆ ಪಾಪ ಮಾಡ್ದಿ? ಜ್ಞಾನಿಗಳು ಹೇಳ್ತಾರೆ ಶ್ರೀ ಹತ್ಯೆ ಹಾ ಹೌದ ಮಹಾಪಾಪ ಹೇಳ್ತಾರೆ ಜ್ಞಾನಿ ಹೇಳ್ತಾರ.
ಶಿಶು ಹತ್ಯೆ, ಸ್ತ್ರೀ ಹತ್ಯೆ, ಗೋ ಹತ್ಯೆ ಮಹಾಪಾಪ ಅಂತ ಹೇಳ್ತಾರೆ. ಮತ್ತ ತಿಳಿದು ತಿಳಿದು ನೀ ಪರಮಾತ್ಮ, ಮತ್ತ ಒಂದು ನಿನ್ನ ಸ್ವತಃ ಮಗನ ರುಂಡ ನೀನ ಹೊಡಿತಿ ಅಂದ್ರೆ ನಿನಗೇನ ದೇವ್ರನ್ಬೇಕೋ ಏನ ದೇವ್ ಅನ್ಬೇಕು?
ಪಾಪ ಮಾಡಿದಿರೋ ನಿನಗೇನು ಅನ್ಬೇಕು? ಸೈತಾನ ದೇವ್ ಅನ್ಬೇಡ, ಸೈತಾನ
<laughs>
ಸೈತಾನ ಒಂದ್ ಮಾತು ಹೇಳ್ಯಾರ, ಇನ್ನು ಲಾಸ್ಟ್ ಉಳ್ದೈತಿ ಒಂದ.
ಸೈತಾನ್ ಏನವದು?
ಏಕ ಅಲ್ಲಾನದಿಂದ ಲೋಕ ಆಗ್ಯದ.
ದೂಸರಾ ಕ್ಯಾಬಿನ್ ಐತ್ರಿ.
ಏ ಅಂದಾನ
ಪರಮಾತ್ಮ ಒಬ್ಬ ಅದಾನು, ಅವಂಗ ಹೆಸರುಗಳ ಹಲವಾರು ಬಂದಾವು.
ಹಾ ಹಾ ಹಾ. ಹೌದು ಹೌದು.
ಅವ ಇರಾವ ಒಬ್ಬನ, ಆದ್ರ ಅವಂಗ ನಾಮಕರಣ ಬ್ಯಾರೆ ಬಂದಾವ.
ಒಬ್ಬನೇ ಅದಾನ.
ಅಂದ್ರೆ ಏನು, ನಿನ್ನ ಲೆಕ್ಕಲೆ ದೇವರು ಒಬ್ಬ, ಕರೆ ಅವಂಗ ಹೆಸರು ಬ್ಯಾರೆ ಬಂದಾವಂದಿ.
ಹಾ ಒಬ್ಬನೇ ಬಂದವ.
ತಮ್ಮ ಹೆಸರಟ್ಟ ಬ್ಯಾರೆ ಬಂದಿದ್ದು ಅಂದ್ರೆ ನಾವು ಒಪ್ಕೋತಿದ್ನಿ ಇಲ್ಲ ಅಂತಿದ್ದಿಲ್ಲ.
ಹೌದು.
ದೇವರು ಒಬ್ಬ, ನಾಮ ಹಲವು.
ಹೌದ್ರಿ. ಹಲವು.
ಹಲೋ ಅಂತಾರ.
ಮತ್ ದೇವರು ಒಬ್ಬ ಇದ್ದಂದ್ರ ಒಂದ ತರ ಪೂಜೆ ಆಗ್ಬೇಕಲ್ಲ, ಡಬಲ್ ಪೂಜೆ ಯಾಕಾಗ್ತೈತಿ?
ಹೌದು ಹೌದ್ರಿ, ಡಬಲ್ ಆಯ್ತು ಪೂಜೆ.
ಏಕ ಅಲ್ಲಾನದಿಂದ ಲೋಕ ಹುಟ್ಟೈತಿ ಅಂದಿ.
ಹೌದು.
ಈಗ ಒಳಗ ಸಿದ್ದರಾಮೇಶ್ವರ ಗುಡಿ ಒಳಗ ಹೋಗ್ಬೇಕಾದ್ರ ಗಂಟಿ ಬಡಿಬೇಕ, ಹಣಿ ಮ್ಯಾಲ ವಿಭೂತಿ ಧರಿಸ್ಬೇಕ, ಕುಂಕುಮ ಹಚ್ಚಬೇಕ, ಆಯ್ತು ಒಳಗ್ ಹೋಗ್ಬೇಕು.
ಹಾ ಹಾ ಹೌದ್ರಿ, ಧರಿಸ್ಬೇಕು, ಹಚ್ಚಬೇಕು. ಹೌದು ಹೌದ್ರಲ್ಲೇ.
ಹೋಗ್ತೀವಿ.
ಇದು ಸಿದ್ದರಾಮೇಶ್ವರ ಗುಡಿಯಾಗ ಹೋಗ್ಬೇಕಾದ್ರ.
ಹಾ ಹೌದು, ಈ ದೇವ್ರಾಯ್ತು.
ಹೌದು.
ಅದ ದರ್ಗಾದಾಗ ಹೋಗ್ಬೇಕಾದ್ರ ಗಂಟಿಲ್ಲ, ಓನ್ಲಿ ಊದ್ ಹಾಕೋದು,
ಅಲ್ಲಿ ಹೆಂಗ್ರಿ? ಇಲ್ಲ.
ಹಾ ಹಾ.
ನವಿಲಗಿರಿ ಪಂಕಲಿ ಮೈಗೆ ಬಡ್ಕೊಳ್ಳೋದು.
ಹಾ
ಮಾಡ್ಕೊಳ್ಳೋದು.
ಇವಂಗ ಯಾಕ ವಿಭೂತಿ ಐತಿ,
ಹಾ
ಹಾ
ವಿಭೂತಿ ಕುಂಕುಮ ಇವಂಗ ಐತಿ.
ಐತಿ,
ಐತಿ.
ಮ ಇವಂಗ ಹೋಗ್ಬೇಕಾದ್ರ ಗಂಟೆ ಐತಿ, ಮ ದರ್ಗಾದಾಗ ಹೋಗ್ಬೇಕಾದ್ರ ಯಾಕ ಗಂಟಿಲ್ಲ?
ಗಂಟೆ ಐತಿ.
ಏಕ ಅಲ್ಲನದಿಂದ ಲೋಕ ಆಗೈತಿ ಅಂದಿ.
ಹಾ ಯಾಕ ಯಾಕಿಲ್ಲ ಅವನಿಗೆ?
ದೇವರೊಬ್ಬ ನಾಮ ಹಲವು.
ಅಲ್ಲ ಅಂತ ಹೇಳಿದೀಯ.
ಮ ಅವಂಗ್ಯಾ ಕುಂಕುಮ ಹಚ್ತಾರೋ ಮತ್ ಇವಂಗ್ಯಾ ಕುಂಕುಮ ಹಚ್ಚಂಗಿಲ್ಲ, ಯಾಕೆ ಫರಕ್ ಇಟ್ಟರಿ ನೀವ?
ಏ ಎರಡಾದ್ರಲ್ಲ ಇಲ್ಲಿ.
ಹೌದು ಬೇಕಲ್ಲ.
ಎರಡ್ ಯಾಕೆ ಮಾಡಿದಿ?
ಹಾ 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 ಬೇಕಲ್ಲ.
ಭಾಳ ವರಿಗೆ ಹಚ್ಕೋತ ಹೋದ್ನಿ ಅಂದ್ರ ತಮ್ಮ ತಡಿದು ಭಾಳ ಬಿರಿ ಐತಿ.
ಹೈರಾಣದ
ಏಕ ಅಲ್ಲಾನದಿಂದ ಲೋಕತ್ ಹೇಳತ್ತಿದಿ, ಹಂಗ ಅಲ್ಲ ದಗದ.
ಆಗುದಿಲ್ಲ, ಹಂಗ ಆಗುದಿಲ್ಲ.
ಸ್ವತಃ ಕುರಾಣದೊಳಗ ಒಂದು ಮಾತು ಹೇಳ್ಯಾರ, ಮಾಕಿ ಕದಮಕ್ಕೆ ನೀಚೆ ಜನ್ನತ್ ಹೇ,
ಏನಂತವ? ಏನೋ ಮಾಕೆ ಕದಮನಿಚ್ಛೆ ಜನ್ನ ತಂದಾರೆ.
ಹೌದು ಹೌದು.
ತಾಯಿ ಪಾದ ಕೆಳಗ ಸ್ವರ್ಗ ಐತಿ ಅಂದಾರೆ.
ತಂದಿ ಪಾತಾಳಗ ಅಂದಿಲ್ಲ.
ತೇರಾ ಬಾಪ್ ಕೆ ಪಾವ್ ಕೆ ನೀಚೆ ಜನ್ನತ್ ನೈ ಬಾ.
ಕಾ ಹಾಯ್ ಬಾ ಬಸಣ್ಣ ಕೇಳಿ.
ಮದರಿ ಬಸಣ್ಣ ಕಿದರ್ ಹೇ ತೇರಾ ಬಾಪ್ ಕಾ ಠಿಕಾಣ
ಕಾ ಹಾಯ್
ಏ ಇಲ್ಲ ಅಲ್ಲಿ ಇಲ್ಲ.
ಎಲ್ಲದಿ?
ವಾದನ್ರಿ ಬೆಂಕಿ.
ಮಾಕಿ ಕದ
ನಿಮ್ಮ ಅಪ್ಪನ ಕಾಲ ತೆಳಗ ತಿಟ್ಟಾರನ
ಇಲ್ಲ ಇಲ್ಲ.
ಇಲ್ಲ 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 ಇಲ್ಲ.
ಎಲ್ಲ. ಮಾ ಅದಕ್ಕೊಂದು ಮಾತು ಹೇಳ್ರವ್ರು, ನೀ ಹೆಣ್ಮಗಳ
ಏನಂತ್ರಿ? ಹಾ
ಹಾ ಹಾ ಹಾ
ಬರೇ ಹೊಸವಾಗಿ ಮನೆಗೆ ಬರಬೇಕಾದ್ರೂ ಬಲಗಾಲ ಮುಂದಿಟ್ಟು ಬಾ ತರತಕಿ.
ಹಾ ಬಲಗಾಲಿ ಇಡ್ಬೇಕತ್ತ ಇವನಿಗೆ.
ಹೇಳ್ತಾನ.
ಏನೋ ಪ್ರತಿಯೊಬ್ಬರ ಮನಿ ಒಳಗೆ ಹೆಣ್ಮಕ್ಳು ಹೋಗ್ಬೇಕಾದ್ರ ಬಲಗಾಲ ಮುಂದಿಡ್ಬೇಕತ್ತ.
ಹಾ ಹೌದು
ಬಲಗಾಲ ಮುಂದಿಟ್ಟು ಬರಬೇಕು ಅಂದ್ರ ಬಲ ಹೆಚ್ಚತ್ತಾರ ಅವ್ರು.
ಹೌದು, ಬಲ ಅದ.
ನಿನಗ ಗೊತ್ತಿಲ್ಲ, ಎಡ ಹಿಂದ ಸಾತ್ ಕೊಟ್ಟೈತಿ, ಇದು ಬಲಗಾಲ ಮುಂದಿರ್ತೈತಿ.
ಹೌದು, ಖರೆ.
ಈ ಬಲಗಾಲಕ್ಕೆ ಆಧಾರ ಆದದ ಎಡಗಾಲ ಐತಿ ಅಂದ.
ಎಡಗಾಲದ
ಹೌದು
ಅದು ಆಧಾರ ಕೊಟ್ಟೈತಿ ಅನ್ನಂಟ್ಲೆ ಇದು ಮುಂದೆ ಹೋಗೈತಿ.
ಅವಾಗ ಹೋಗ್ಯದ ಮುಂದೆ
ಅಂದ್ರ ನನ್ನ ಆಧಾರ ಇಲ್ಲದ ನಿಮ್ಮ ಮುಂದೆ ಹೋಗ್ಲಕ್ಕ ಬರಂಗಿಲ್ಲ.
ಸಾಧ್ಯವಿಲ್ಲ, ನಿನ್ನ ಬಲಗಾಲ ಹೋಗಿಲ್ಲ.
ಹೌದು ಹುಲಿ
ನೋಡ್ರಿ ನೀವು, ಈ ಬಲಗಾಲ ಐತಿ ಮುಂದೆ, ಎಡಗಾಲ ಹಿಂದ ಆಧಾರ ಐತಿ.
ಮೊದಲೇ ಎಡಗಾಲ, ಎಡಗಾಲ ಬಲ ಅದ. ಹೌದು, ಆಧಾರ. ಹಾ ಹಾ ಹಾ
ಮ ಇದನ್ನ ಒಂದು ಕಡಿಯಾಕ ತೆಗಿ, ಬರೀ ಇದ್ರಲ್ಲೇ ಒಟ್ಟ ಒಂದ ಇಡ್ನೋನು ಬರ್ತೈತೇನು?
ಹಾ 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 ಬರುದಿಲ್ಲ ಹಂಗ.
ಲಾಗ ಹೋಗಿದ್ದೈತಿ.
ಹಂಗ ನಾ ಆಧಾರ ಬೇಕು.
ಶಕ್ತಿ ಆಧಾರದ
ಹತ್ತ ತಲಿ ರಾವಣಗ ಆಧಾರ ಬೇನ ಬಿಟ್ಟಿಲ್ಲ, ತ್ರಿಕಾಲ ಜ್ಞಾನಿ ರಾಮದೇವ್ ಬಿಟ್ಟಿಲ್ಲ.
ಬಿಟ್ಟಿಲ್ಲ. ಹೌದು,
ಹೆಣ್ಣು ಬೇಡ ಹೊಣ್ಣ ಬೇಡ ಮಣ್ಣು ಬೇಡ ತಿಳಿ ತಪಾಗೈತಿದ್ದ ವಿಶ್ವಾಮಿತ್ರ ಬರೇ ಮೇನಕೆ ಕಾಲನ ಗೆಜ್ಜಿ ನಾದ ಕೇಳ್ರನ ಲಂಗಟು ವಾರ್ಯಾಗೈತಿ ಓ ಬಸವಣ್ಣ.
ಅವರಿಗಾದ್ರು ಹುಟ್ಟಂತದು
ಏ
ಗಜ್ಗಮ್ಮ ಥಟಕ್ಕ ಪಟಕ್ಕ ಥಟಕ್ಕ ಪಟಕ್ಕ ಎತ್ತಿ ಲಾಟಕ್ಕ
ಏ ಆಗ್ಯಾವ.
ತಮ್ಮ ಅಂಥವ್ರೆಲ್ಲ ಬಿದ್ದು ಒದ್ದಾಡ್ಯಾರ ಆಕಿ ಕೈಯಾಗೆ.
ತಾಯಿ ಗಜ್ಜಿಗೆ ಆಗ್ಯದ ಆಗ್ಯದ, ಖರಿ ಅದ.
ಮನ್ನೀ ಬಂದದಿ.
ತಾಯಿ ಆಧಾರ ಅದವ.
ಈಗ ಒಂದು ಮಾತು ಹೇಳ್ರವ್ರು, ನಿಮ್ಮ ಗಂಗಾದೇವಿ ನಾವ್ ಏನು ಕೇಳಿದೀವಿ ನಿನಗ?
ಮತ್ತೇನವ? ಹಾ, ಏನ್ ಕೇಳಿದ್ರಿ?
ಸ್ವತಃ ನಿಮ್ಮ ಪರಮಾತ್ಮ ಸಹಿತ ನೆತ್ತಿ ಮ್ಯಾಲ ಇಟ್ಟಾನಕಿನ ಹೇಳಿನೆ.
ಹೌದಲ್ಲ?
ಎಡಬಲ ಎಲ್ಲಿದ ತಂದಿ?
ಹಾ,
ಅಂತ ಎಡಬಲ ಮಾಡವನ ತಲಿ ಮ್ಯಾಲ ಕೂತ ಆಟ ಆಡ್ಲತ್ತಿದ್ದ ಹೆಣ್ಣ.
ಹೌದು.
ಅದಕ್ಕೆ ಎಡಬಲ ಐತೆನ ಮ್ಯಾಲ?
ಇಲ್ಲ
ಇಲ್ಲ,
ಏಕ ನಿರಾಕಾರ ಕೂತಾಳ ಆಕಿ ಮ್ಯಾಲ.
ಕುತ್ತಾಳ ತಾಯಿ ಕುತ್ತಾಳಲ್ವ?
ಹಾ, ಆಕಿ ಎಡಬಲ ನೋಡ್ಯಾಳನ?
ಹಾ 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 ಹಾ
ಇಲ್ಲ ಇಲ್ಲ,
ಕೂತ್ರು ಎಲ್ಲಾರು ತಮ್ಮ ತಮ್ಮ ಕೈಯಾಗ ವಾಜ್ಯ ಅದು ಅಂದ್ರೆ ಕೊಡಗೊಳಗ ಮತ್ತೊಂದುಗಳಿಗೆ ಇಳಿಸ್ಬೋದು,
ಹಾ ಹೌದು
ಹೌದಲ್ಲ,
ಆಕಿನ ಇಳಿಸ್ಲಾಕ ಬರಂಗಿಲ್ಲ
ಹೌದು.
ಸಾಧ್ಯ ಇಲ್ಲ ಇವ.
ತಮ್ಮ.
ಹಾ,
ಅದಕ್ಕೆ ಏನಿಲ್ರಿ, ಭಾಳ ಶಾಣೆ ಅದಾನು.
ಶಾಣೆ ಅದಾರ.
ಒಂದ ಒಂದು ಮಾತು ಕೇಳೋನು.
ಹೆಂಗ್ರಿ?
ಈ ಜೀವಾತ್ಮ ನಿನ್ನ ಲೆಕ್ಕಲೆ ಜೀವಾತ್ಮ ದೊಡ್ಡದತ್ ಹೇಳ್ತಿ.
ಹಾ, ಹೇಳ್ತಾನ್ರಿ.
ಜೀವಾತ್ಮ ಅಂದ್ರ ಗಂಡತ್ ಹೇಳಿದಿ.
ಹೌದು.
ಈಗ ನಿನ್ನಲ್ಲಿರುವುದೂ ಜೀವಾತ್ಮನ, ನನ್ನ ಶರೀರ ಒಳಗಿರುವುದು ಜೀವಾತ್ಮನ, ಹೆಣ್ಣಿನಲ್ಲಿ ಇರುವುದು ಜೀವಾತ್ಮನ, ಗಂಡಿನಲ್ಲಿರೋದು ಜೀವಾತ್ಮನ.
ಹಾ ಹಾ ಅದಕ್ಕ ಬಂದು ಅಕ್ಕ ಮಾದೇವಿ ಸಾಯ್ತು. ಹೌದು ಹೌದು.
ಇದು ನನ್ನ ಒಳಗಿರುವಂತ ಜೀವಾತ್ಮ ಹೆಣ್ಣೈತೋ ಏನ ಗಂಡೈತೋ ನೀನ ಬಂದ್ ಹೇಳು.
ಅದಕ್ಕೆ ಅಕ್ಕ ಮಾದೇವಿ ವಚನ ಸಾಹಿತ್ಯದಾಗ ಹೆಂಗೆ ಹೇಳ್ಯಾರವ?
ಹಾ,
ವಿಷಯ ಹೆಂಗೆ ಹೇಳ್ಯಾರ?
ಏನಂತ ತಮ್ಮ? ಹೌದು ಹೌದು
ಹೌದು
ಕುಚಗಳ ಕಂಡರ ಹೆಂಗ ಸಂಭುವ ರಯ್ಯ,
ಹೌದು ತಮ್ಮ,
ಹೌದು
ಗಡ್ಡ ಮೀಸಿಗಳ ಕಂಡರ ಗಂಡ ಸಂಭುವ ರಯ್ಯ.
ಹೌದು.
ಇದರೊಳಗ ಇರುವಂತ ಆತ್ಮ ರಾಮನು ಹೆಣ್ಣಿರುವನೋ ಗಂಡಿರುವನೋ ನಿಜ ಮಲ್ಲಿಕಾರ್ಜುನ. ಆ, ಆ,
ಹೌದು ಹೌದಪ್ಪ.
ತಮ್ಮ ಅಕ್ಕ ಮಾದೇವಿ ಹೆಂಗ ಕೇಳಲ್ಲ, ಇವತ್ತ ಮಸಬಿನಾಳ ವಿದ್ಯಾಕ ನಿನ್ನ ಕೇಳತ್ತೇಳ.
ಹೆಣ್ಣಂತ್ಯ ಹೆಣ್ಣಲ್ಲ. ಹೌದು.
ಈಗ ನೀ ಹೇಳ, ಈ ಒಳಗಿರುವಂತ ಜೀವಾತ್ಮ ಗಂಡ ಅಂದದಿ, ನಿನ್ನ ಒಳಗಿರೋ ಜೀವಾತ್ಮ ಗಂಡ ಐತಿ ಅಂತ ಒಪ್ಕೊಂಡು, ಮ ನನ್ನ ಒಳಗು ಜೀವಾತ್ಮ ಐತಿಲೆ, ಇದೇನ ಗಂಡ ಐತ್ಯೋ ಏನ ಹೆಣ್ಣು ಐತ್ಯೋ ಬಂದು ಬಿಡುಗಡೆ ಮಾಡ.
ಹಾ, ಏನಂತಿದಿ? ಅದಿ ಹೌದು. ಹೆಂಗ? ಬೇಕಲ್ಲ ಹಿಂಗ ಹೊರಗೆ ಹಚ್ಚಿ ಹೋಲಿ ತಗದಾಯ.
ಬಾ ತಗೊಂಡ.
ಬರೋಬರಿಲ್ಲ.
ನೀ ಕೇಳಿದ ಪ್ರಶ್ನೆ ಸರಿಯಾದ.
ಸರಿಯಾಗಿ.